ನಮಸ್ಕಾರ ಸ್ನೇಹಿತರೆ, ಬಿ ಆರ್ ಎಸ್ ಕನ್ನಡ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ.
ಮೊದಲನೇ ಪ್ರಶ್ನೆ, ಇಪ್ಪತ್ತೈದು ಸಾವಿರ ಹಲ್ಲುಗಳನ್ನು ಹೊಂದಿರುವ ಜೀವಿ ಯಾವುದು? ಆಯ್ಕೆಗಳು: ಎ ಮೊಸಳೆ, ಬಿ ಬಸವನಹುಳು, ಸಿ ಸಹಸ್ರಪದಿ, ಡಿ ತಿಮಿಂಗಿಲ. ಸರಿಯಾದ ಉತ್ತರ ಬಸವನಹುಳು. ಮುಂದಿನ ಪ್ರಶ್ನೆ, ಅತ್ಯಂತ ಚಿಕ್ಕ ಮೊಟ್ಟೆ ಇಡುವ ಪಕ್ಷಿ ಯಾವುದು? ಆಯ್ಕೆಗಳು: ಎ ಗುಬ್ಬಚ್ಚಿ, ಬಿ ಹಮ್ಮಿಂಗ್ ಬರ್ಡ್, ಸಿ ಗಿಳಿ, ಡಿ ಕಾಗೆ. ಸರಿಯಾದ ಉತ್ತರ ಹಮ್ಮಿಂಗ್ ಬರ್ಡ್. ಮುಂದಿನ ಪ್ರಶ್ನೆ, ಜಿಗಿಯಲು ಸಾಧ್ಯವಾಗದ ಪ್ರಾಣಿ ಯಾವುದು? ಆಯ್ಕೆಗಳು: ಎ ಆನೆ, B giraffe, C zebra, D ಕರಡಿ. ಸರಿಯಾದ ಉತ್ತರ ಆನೆ. ಆನೆ ವೇಗವಾಗಿ ಓಡುತ್ತೆ, ಆದರೆ ಜಿಗಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಮುಂದಿನ ಪ್ರಶ್ನೆ, ಯಾವ ಜೀವಿಯು ತನ್ನ ಮರಿಗೆ ಜನ್ಮ ನೀಡಿದ ತಕ್ಷಣ ಸಾಯುತ್ತದೆ? ಆಯ್ಕೆಗಳು: ಎ ನಾಯಿ, ಬಿ ಹಲ್ಲಿ, ಸಿ ಹಾವು, ಡಿ ಚೇಳು. ಸರಿಯಾದ ಉತ್ತರ ಚೇಳು. ಮುಂದಿನ ಪ್ರಶ್ನೆ, ಕಲ್ಲುಗಳನ್ನು ತಿನ್ನುವ ಹಕ್ಕಿ ಯಾವುದು? ಆಯ್ಕೆಗಳು: ಎ ಪೆಂಗ್ವಿನ್, ಬಿ ಗಿಡುಗ, ಸಿ ಆಸ್ಟ್ರಿಚ್, ಡಿ ಹದ್ದು. ಸರಿಯಾದ ಉತ್ತರ ಆಸ್ಟ್ರಿಚ್. ಮುಂದಿನ ಪ್ರಶ್ನೆ, ಯಾವ ಹೂವನ್ನು ಹೂವುಗಳ ರಾಣಿ ಎಂದು ಕರೆಯಲಾಗುತ್ತದೆ? ಆಯ್ಕೆಗಳು: ಎ ಗುಲಾಬಿ, ಬಿ ಕಮಲ, ಸಿ ಸುಗಂಧರಾಜ, ಡಿ ಮಲ್ಲಿಗೆ. ಸರಿಯಾದ ಉತ್ತರ ಗುಲಾಬಿ. ಮುಂದಿನ ಪ್ರಶ್ನೆ, ಕಾಲುಗಳಿಲ್ಲದೆ ಅತಿ ವೇಗವಾಗಿ ಓಡುವ ಜೀವಿ ಯಾವುದು? ಆಯ್ಕೆಗಳು: ಎ ಮೊಸಳೆ, ಬಿ ಆಮೆ, ಸಿ ಕಾಂಗರೂ, ಡಿ ಹಾವು. ಸರಿಯಾದ ಉತ್ತರ ಹಾವು. ಮುಂದಿನ ಪ್ರಶ್ನೆ, ಹೊರಭಾಗದಲ್ಲಿ ಬೀಜಗಳನ್ನು ಹೊಂದಿರುವ ಏಕೈಕ ಹಣ್ಣು ಯಾವುದು? ಆಯ್ಕೆಗಳು: ಎ ಸಪೋಟ, ಬಿ ಸೇಬು, ಸಿ ಸ್ಟ್ರಾಬೆರಿ, ಡಿ ಕಿವಿ ಹಣ್ಣು.
ಸರಿಯಾದ ಉತ್ತರ ಸ್ಟ್ರಾಬೆರ್ರಿ. ಮುಂದಿನ ಪ್ರಶ್ನೆ, ತರಕಾರಿಗಳ ರಾಜ ಎಂದು ಯಾವುದನ್ನು ಕರೆಯಲಾಗುತ್ತದೆ? ಆಯ್ಕೆಗಳು: ಎ ಈರುಳ್ಳಿ, ಬಿ ಆಲೂಗೆಡ್ಡೆ, ಸಿ ಟೊಮೊಟೊ, ಡಿ ಕ್ಯಾರೆಟ್. ಸರಿಯಾದ ಉತ್ತರ ಆಲೂಗೆಡ್ಡೆ. ಮುಂದಿನ ಪ್ರಶ್ನೆ, ಯಾವ ಖಾದ್ಯ ಪದಾರ್ಥವು ಎಷ್ಟು ವರ್ಷ ಇಟ್ಟರೂ ಕೆಡುವುದಿಲ್ಲ? ಆಯ್ಕೆಗಳು: ಎ ಜಾಮೂನ್, ಬಿ ಮೈಸೂರು ಪಾಕ್, ಸಿ ಜೇನುತುಪ್ಪ, ಡಿ ಹುಣಸೆಹಣ್ಣು. ಸರಿಯಾದ ಉತ್ತರ ಜೇನುತುಪ್ಪ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.